ಶಿವ ಶಿವ, ಎಲ್ಲರಿಗೂ ನಮಸ್ಕಾರ. ವಿಜಯಪುರದ ನಿಡೋಣಿ ಗ್ರಾಮದಲ್ಲಿ ಇದೇ ಏಪ್ರಿಲ್ 21ನೇ ತಾರೀಕು ಸೋಮವಾರದಂದು ಶ್ರೀ ಬಸವೇಶ್ವರ ಹಾಗೂ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಕಳಸಾರೋಹಣ ಸಮಾರಂಭವು ಅತ್ಯಂತ ಅದ್ಧೂರಿಯಾಗಿ ಏರ್ಪಾಟಾಗಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಭಗವತ್ಪಾದರು ಶ್ರೀಶೈಲ ಮಹಾಪೀಠ ಇವರ ಪಾವನ ಸಾನ್ನಿಧ್ಯದೊಂದಿಗೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮೌನ ತಪಸ್ವಿ ಜಡ್ಯ ಶಾಂತಲಿಂಗೇಶ್ವರ ಮಹಾಸ್ವಾಮಿಗಳು, ಶಾಂತಲಿಂಗೇಶ್ವರ ವಿರಕ್ತ ಮಠ ನಿಂಬಾಳ ಹಾಗೂ ಸಮಾಧಾನಾಶ್ರಮ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ಚನ್ನವೀರೇಶ್ವರ ವಿರಕ್ತ ಮಠ ನಿಡೋಣಿ ಹಾಗೂ ಶ್ರೀ ಮ ಘ ಚ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಜಗದೀಶ್ವರ ಹಿರೇಮಠ ಮಸೂತಿ ಮತ್ತು ಶ್ರೀ ಪರಮಪೂಜ್ಯ ಶ್ರೀ ಸಿದ್ಧಲಿಂಗಯ್ಯ ಹಿರೇಮಠ, ಶ್ರೀ ಚಂದ್ರಗಿರಿ ಸದಾಶಿವ ಮಠ ಹೆಬ್ಬಾಳಟ್ಟಿ ಈ ಎಲ್ಲ ಹರಗುರುಚರ ಮೂರ್ತಿಗಳ ಸಮ್ಮುಖದಲ್ಲಿ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರ.
ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಒಂದು ಅಭೂತಪೂರ್ವ ಅದ್ಧೂರಿ ಕಾರ್ಯಕ್ರಮ ಜರುಗ್ತಾ ಇದೆ. ಅಂದರೆ ಇಷ್ಟು ವರ್ಷ ನಾವು ನೋಡಲಂಥ ಕಾರ್ಯಕ್ರಮ ಅಂದರೆ ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನಲ್ಲಿ ಒಂದು ಆಧ್ಯಾತ್ಮಿಕ ಒಂದು ಹೆಜ್ಜೆ ಗುರುತನ್ನು ಮೂಡಿಸ್ತಾ ಇದ್ವಿ. ಹೇಗೆಂದರೆ, ಮೊದಲ ನಮ್ಮ ಊರಿನ ಮಂಡಲ ಪ್ರಧಾನರಾಗಿ ಕಾರ್ಯನಿರ್ವಹಿಸಿದಾಗ ನಮ್ಮ ಊರಿಗೆ ಏನು ಅಭಿವೃದ್ಧಿ ಆಗಬೇಕಾಗಿತ್ತು, ಆ ಕಾರ್ಯಗಳು ಜನತೆಗೆ ಗೊತ್ತಾಗ್ತಾ ಇತ್ತು. ಆಮೇಲೆ ಬರಬರ್ತಾ ಬರಬರ್ತಾ ಆಧ್ಯಾತ್ಮಿಕ ಮತ್ತು ಆರ್ಥಿಕವಾಗಿ ಪಾರಂಪರಿಕವಾಗಿ ಗ್ರಾಮದ ಹೆಸರು ಭಾಳ ಹೆಸರು ತರಲಿಕ್ಕೆ ಭಾಳ ಶ್ರಮಪಟ್ಟು ಕೆಲಸಗಳನ್ನು ಮಾಡಿದಂಥ ಎಸ್.ಬಿ. ಪಾಟೀಲ್ ಅವರು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ, ನಿಡೋಣಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಮತ್ತು ಹಾಗೆ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮದ ವಿವರಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮಸ್ಕಾರ ಸರ್ ತಮಗೆ. ಸರ್, ಏನು ಇದು ಕಾರ್ಯಕ್ರಮ ಅದು?
ನಮಸ್ಕಾರ. ಇದು ಯಾವ ಕಾಲದಾಗ ಈ ಗುಡಿ ಕಟ್ಟಿದಾರೋ ಗೊತ್ತಿಲ್ಲ. ಆ ಗುಡಿ ಕಟ್ಟಿದ ಮೇಲೆ ಅದರದ್ದು ಶಿಖರ ಅಥವಾ ಕಳಸ ಯಾವುದೂ ಮಾಡಿದ್ದಿಲ್ಲ. ಮೊನ್ನೆ ಹೋದ ತಿಂಗಳು ನಾವು ಹಿರಿಯರು ಕೂಡಿ ಈ ಕಳಸ ಶಿಖರ ಕಟ್ಟಿ ಮನೆ ಕಟ್ಟಿದ್ದಾರೆ, ಅದಕ್ಕೊಂದು ಕಳಸ ರೋಹಣ ಮಾಡೋಣ ಅಂತಂತೇಳಿ ಒಂದು ನಿರ್ಧಾರಕ್ಕೆ ಬಂದೆವು. ಆ ಟೈಮ್ದಾಗ ಯಾರ ಕಡೆಯಿಂದ ಮಾಡಿಸ್ಬೇಕು ಅಂತ ಅನ್ನೋದು ವಿಚಾರ ಬಂದಾಗ ಶ್ರೀಶೈಲ ಜಗದ್ಗುರುಗಳನ್ನ ಕರ್ಸುನು, ಅವ್ರ ಕಡೆಯಿಂದ ಇದು ಕಳಸಾರೋಹಣ ಮಾಡೋಣ ಅನ್ನುವಂಥ ಒಂದು ಅಭಿಪ್ರಾಯ ಎಲ್ಲ ಹಿರಿಯರು ವ್ಯಕ್ತಪಡಿಸಿದಾಗ ಇವತ್ತಿನ ದಿನಾಂಕ 21ನೇ, ಇದೇ ತಿಂಗಳು 21ನೇ ತಾರೀಕಿಗೆ ಜಗದ್ಗುರು ಶ್ರೀಶೈಲ ಜಗದ್ಗುರುಗಳನ್ನ ಇಲ್ಲಿ ಕರೆಸಿ ಅಡ್ಡಪಲ್ಲಕ್ಕಿ ಮುಖಾಂತರ ಅವ್ರ ಮೆರವಣಿಗೆ ಮುಖಾಂತರ ಈ ಗುಡಿಯವರೆಗೆ ಅವ್ರನ್ನ 1001 ಕುಂಭಮೇಳದ ಜೊತೆಗಿನ ವಿವಿಧ ವಾದ್ಯ ವೃಂದಗಳ ಜೊತೆಗೆ ಇಲ್ಲಿ ಬರಮಾಡಿಕೊಂಡು ಅವರ ಹಸ್ತದಿಂದ ಈ ಕಳಸಾರೋಹಣ ಮಾಡುವಂಥ ಒಂದು ವಿಚಾರನ ಇಟ್ಕೊಂಡಿದ್ದೀವಿ.
ಅಂದರೆ ಯಾವ ಥರ ಈಗ ಸಿದ್ಧತೆ ಮಾಡ್ಕೊಂಡಿದ್ರಿ? ಅಂದ್ರೆ ಈಗ ನಮ್ಮೂರಿಗೆ ಅಂದರೆ ವಿಶೇಷವಾಗಿ ಇಲ್ಲಿವರೆಗೂ ಬಂದಿಲ್ಲ ಯಾರೋ ಜಗದ್ಗುರುಗಳು ಬರದೇ ಅಂತ ಸಮಯದಲ್ಲಿ ಪ್ರಪ್ರಥಮವಾಗಿ ನಮ್ಮೂರಿಗೆ ಜಗದ್ಗುರುಗಳು ಬರ್ತಾ ಇದ್ದಾರೆ. ಆ ವ್ಯವಸ್ಥೆಗಳನ್ನು ಯಾವ ಥರ ಮಾಡ್ಕೊಂಡಿದ್ರಿ? ಏನೇನು ವ್ಯವಸ್ಥೆಗಳು ಆಗಿದ್ರಿ ಈಗ?
21ನೇ ತಾರೀಕು ಮುಂಜಾನೆ 9 ಗಂಟೆಗೆ ಜಗದ್ಗುರುಗಳು ಅಲ್ಲಿ ಮುಖ್ಯ ದ್ವಾರ, ನಿಡೋಣಿ ಮುಖ್ಯ ದ್ವಾರದಾಗ ಅಲ್ಲಿ ಅವ್ರನ್ನ ಬರ್ಮಾಡಿಕೊಂಡು ಅಲ್ಲಿ 1001 ಸುಮಂಗಲೆಯರ ಕಳಸದ ಜೊತೆಗೇನೆ ಮತ್ತು ಭಜಂತ್ರಿ, ಬ್ಯಾಂಜೋದವರು, ಕುದುರೆ ಕುಣಿತ, ಡೊಳ್ಳುಗಳು, ಇವು ಹಲವಾರು ವಾದ್ಯಗಳ ಜೊತೆಗೆ ಅವ್ರನ್ನ ಸುಮಾರು 200 ಕಾರ್ಯಕರ್ತರು ಮಡಿ ವಂತಿಗೆಯಿಂದ ಮಡಿ ಮಾಡಿಕೊಂಡು ಅವ್ರನ್ನ ಆಟಪಲ್ಲಕ್ಕಿ ಉತ್ಸವದ ಅವ್ರನ್ನ ಬರ್ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡೈತಿ. ಅದ್ರ ಜೊತೆಗೆ ಸುಮಾರು 10,000 ಜನ ಅಂತ ಅದಕ್ಕಿಂತ ಮೇಲ್ಪಟ್ಟು ಕೂಡುವಂಥ ಒಂದು ವಿಚಾರದಲ್ಲಿ ಇದ್ದೇವೆ ನಾವು. ಕೂಡ್ತದೆ ಜನ. ನಮ್ಮಲ್ಲಿ ಪ್ರತಿ ದೀಪ ಹಚ್ಚಿದ ಮನೆ ಯಾವುದು ಜಾತಿ ಇಲ್ಲ, ಯಾವುದು ರಾಜಕೀಯ ಇಲ್ಲ, ಯಾವುದೂ ಇಲ್ಲ. ದೀಪ ಹಚ್ಚಿದ ಮನೆ ಎಲ್ಲರಿಗೂ ಹೊರಸಲು ಭಿನ್ನ ಅಂತಾರೆ ನಮ್ಮ ಕಡೆ ಗ್ರಾಮೀಣ ಭಾಷೆದಾಗ. ಅಂದ್ರೆ ಯಾರೂ ಅವತ್ತು ಅಡುಗೆ ಮಾಡುವಂಗಿಲ್ಲ, ಎಲ್ಲರೂ ಪ್ರಸಾದಕ್ಕೆ ಇಲ್ಲೇ ಬರಬೇಕು ಅನ್ನುವಂಥದ್ದು. ಆ ಪ್ರಸಾದ ವ್ಯವಸ್ಥೆ ಇಲ್ಲಿ ಅಷ್ಟು ಜನರಿಗೆ ಆಗುವಂಗೆ ಇಲ್ಲಿ ಪ್ರಸಾದ ವ್ಯವಸ್ಥೆನೇ ಮಾಡಿದ್ದೆವು. ಈ ಅವ್ರನ್ನ ಬರ್ಮಾಡ್ಕೊಂಡು ಕಳಸಾರೋಹಣ ಮಾಡ್ಕೊಂಡ್ಮೇಲೆ ಧರ್ಮಸಭೆ ಆಗ್ತದೆ. ಧರ್ಮಸಭೆಯಲ್ಲಿ ನಮ್ಮೂರಿನ ಶ್ರೀಶೈಲ ಜಗದ್ಗುರುಗಳವರು ಅವರು ಜೊತೆಗೇನೆ ನಮ್ಮೂರಿನ ವಿರಕ್ತ ಮಠದ ಸ್ವಾಮೀಜಿಯವರಾದಂಥ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಅವರು ಸಾನ್ನಿಧ್ಯ ವಹಿಸ್ತಾರೆ. ಅದ್ರ ಜೊತೆಗೇನ ಮಸೂತಿ ಪಟ್ಟದೇವರು ಇರ್ತಾರೆ. ಆಮೇಲೆ ಜಡೆ ಶಾಂತಲಿಂಗ ಮಹಾಸ್ವಾಮಿಗಳು ನಿಂಬಾಳದವರು ಅವರು ಇಲ್ಲಿ ಮೊದಲಿಂದ ನಮ್ಮ ಊರಿಗೆ ಭಾಳ ಚಿರಪರಿಚಿತ ಮತ್ತು ನಮ್ಮ ಊರ ಮೇಲೆ ಅಪಾರವಾದಂಥ ಒಂದು ನಂಬಿಕೆ ಇದೆ. ನಮ್ಮ ಜನರು ಅವ್ರ ಮೇಲೆ ಭಾಳ ಭಕ್ತಿಪೂರ್ವಕವಾಗಿ ನಡ್ಕೊಂಡು ಬಂದಿದ್ದಾರೆ, ಅವರು ಬರ್ತಾರೆ. ಅದ್ರ ಜೊತೆಗಿನ ಹೆಬ್ಬಾಟಿ ಚಂದ್ರಗಿರಿ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅವರು ಬರ್ತಾರೆ. ಅಲ್ಲಿ ನಮ್ಮ ಊರು ಜನ ಪೂರ್ತಿ ನಡ್ಕೊಂಡು ಬಂದಿದ್ದಾರೆ ಮೊದಲಿಂದ. ಈ 4-5 ಜನ ಪೂಜ್ಯರ ಒಂದು ಧರ್ಮಸಭೆ ನಡೀತದೆ. ಆ ಧರ್ಮಸಭೆ ಅದ್ಧೂರಿಯಾಗಿ ಅಲ್ಲಿ ಬಜಾರದಲ್ಲಿ, ನಮ್ಮೂರಿನ ಮುಖ್ಯ ಬಜಾರದಲ್ಲಿ ಅದನ್ನು ನೆರವೇರಿಸುವಂಥ ವಿಚಾರದನ್ನು ಇಟ್ಕೊಂಡಿದ್ದೀವಿ.
ಅಂದರೆ ಇದು ಕಾರ್ಯಕ್ರಮ ಅಂದರೆ ಜಗದ್ಗುರುಗಳು ಬರುವಂಥ ಈ ಮಹಾನ್ ಕಾರ್ಯಕ್ರಮ ಅಂದರೆ ಎಲ್ಲಿಯೂ ಇಲ್ಲದ ಕಾರ್ಯಕ್ರಮ ನಿಡೋಣಿ ಗ್ರಾಮದಲ್ಲಿ ಪ್ರಥಮವಾಗಿ ಆರಂಭವಾಗ್ತಾ ಇದೆ. ಆಮೇಲೆ ಈ ಧರ್ಮಸಭೆಯಲ್ಲಿ ಯಾವ ವಿವಿಧವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರಿ? ಏನಾದರೂ ರೈತರಿಗೆ ಅಥವಾ ಸನ್ಮಾನಗಳು ಏನಾದರೂ ವಿಶೇಷ ಕಾರ್ಯಕ್ರಮಗಳು ಏನಾದರೂ ಇದ್ದರೆ?
ಇಲ್ಲಿ ಪ್ಯೂರ್ಲಿ ಧರ್ಮಸಭೆ ಅಂದ್ರೆ ಆಧ್ಯಾತ್ಮಿಕವಾಗಿ ಮಾತಾಡುವಂಥದ್ದು ಒಂದೇ ಒಂದು ಅವಕಾಶ ಕೊಟ್ಟಿದ್ದೆವು. ಅಲ್ಲಿ ಯಾರು ಸ್ಟೇಜ್ ಮ್ಯಾಗ ಅವ್ರು 5 ಜನ ಸ್ವಾಮೀಜಿಯವ್ರು ಬಿಟ್ಟರೆ ಯಾರೂ ಅಲ್ಲಿ ಇರುವಂಗಿಲ್ಲ, ಯಾವ ವಿಷಯನೂ ಮಾತಾಡೋಂಗಿಲ್ಲ. ಆಧ್ಯಾತ್ಮಿಕ ಚಿಂತನೆ, ಅದನ್ನು ಜಾಗೃತಿ ಮೂಡಿಸುವಂಥದ್ದು, ಧರ್ಮದ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ ಇದು.
ಕೇವಲ ಧಾರ್ಮಿಕ ಚಿಂತನೆಯನ್ನು ಮಾಡುವಂಥದ್ದು ಧರ್ಮಸಭೆ ಅಷ್ಟೇ ಇರುತ್ತೆ. ಹಾಗೆ ಇದನ್ನು ಈಗ ಕಳಸಾರೋಹಣ ಮತ್ತು ಜಗದ್ಗುರುಗಳನ್ನು ಕರೆಸ್ಬೇಕಂದ್ರೆ ಸಾಕಷ್ಟು ನೀವು ಮುಂಚಿತವಾಗಿ ತಯಾರಿಗಳನ್ನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ. ಯಾವ ಥರ ನೀವು ಈ ಜನರನ್ನ ಒಗ್ಗೂಟ ಮಾಡಿದ್ರಿ, ಹೇಗೆ ಮಾಡಿದ್ರಿ?
ಆಗಲೇ ಹೇಳ್ದಂಗೆ ಒಂದು 200 ಕಾರ್ಯಕರ್ತರನ್ನ ಮಡಿಯಿಂದ ಅವ್ರನ್ನ ಪಲ್ಲಕ್ಕಿ ಹೊರುವಂಥ ಒಂದು ವ್ಯವಸ್ಥೆ ಮಾಡಿದೆವು. ಅದ್ರ ಜೊತೆಗೆ 1000 ಕಾರ್ಯಕರ್ತರು, ಅವ್ರಿಗೆಲ್ಲ ಒಂದು ಡ್ರೆಸ್ ಕೋಡ್ ಮಾಡಿದೆವು. ಏನಂದ್ರೆ ಟೊಪ್ಪಿಗೆ, ಒಂದು ಟಾವೆಲ್, ಎಲ್ಲರೂ ಕಂಡ ಇವರೇ ಕಾರ್ಯಕರ್ತರು ಒಂದು ಅನ್ನುವಂಥ ಒಂದು ಎಲ್ಲರ ಜನರಿಗೆ ಕಂಡು ಬರಲಿ ಅಂತ ತಿಳ್ಕೊಂಡು ಅವ್ರಿಗೆ ಮಾಡಿದೆವು. ಆಮೇಲೆ ಏನು 1001 ಕುಂಭ ಅದರದ್ದು ವ್ಯವಸ್ಥೆ ಮಾಡಿದೆವು. ಎಲ್ಲ ನಮ್ಮ ಸಮಿತಿ ವತಿಯಿಂದ ಆ ಕುಂಭದ ಕಳಸಿ ಅನ್ರಿ ಅಥವಾ ತೆಂಗಿನಕಾಯಿ, ಅದು ವಸ್ತ್ರ ಎಲ್ಲನೂ ಈ ಸಮಿತಿ ವತಿಯಿಂದ ವ್ಯವಸ್ಥೆ ಮಾಡಲಾಗೈತಿ. ಅದನ್ನು ಎಲ್ಲ ಹೆಣ್ಮಕ್ಳಿಗೂ ಒಂದು ವಿಷಯ ತಿಳಿಸಿದೆವು. ಅವರೆಲ್ಲರೂ ತಮ್ಮ ಮನೆಯಲ್ಲಿದ್ದಂಥ ಒಂದು ಪಾರಂಪರಿಕವಾಗಿ ಉಟ್ಕೊಂಡು ಬಂದಂಥ ಇಳಕಲ್ ಸೀರೆ ಅದನ್ನು ತೊಟ್ಟರೆ ಒಂದು ಆ ಸಭೆಗೆ ಶೋಭೆ ಬರ್ತದೆ ಅಂತೇಳಿ ಅವ್ರಿಗೆಲ್ಲ ತಿಳಿಬಸಿದ್ದೀವಿ. ಅವರೆಲ್ಲ ಒಪ್ಕೊಂಡಿದ್ದಾರೆ. ಅದ್ರ ಜೊತೆ ಜೊತೆಗೇನೆ ರಂಗೋಲಿ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಆಗ್ತದೆ ಮುಖ್ಯ ದ್ವಾರದಿಂದ ಗುಡಿಯವರೆಗೆ. ಸುಮಾರು 2 ಕ್ವಿಂಟಲ್ ಮೇಲ್ಪಟ್ಟು ರಂಗೋಲಿ ತರಿಸಿದೆವು. ಎಡಕ ಬಲಕ ರಂಗೋಲಿ ಹಾಕಿ ಬರ್ಮಾಡ್ಕೊಳ್ಳೋದು. ಅದ್ರ ಜೊತೆಗೇನ ಹೂವು ಸುಮಾರು ಒಂದು 5 ಕ್ವಿಂಟಲ್ ಹೂವು ತರಿಸಿದೆವು. ಆ ಹೂವಿನಿಂದ ಅವರಿಗೆ ಹೂವು ಹಾಕುವ ಮುಖಾಂತರ ಅವ್ರನ್ನ ಬರ್ಮಾಡ್ಕೊಳ್ಳುವಂಥ ಒಂದು ವಿಚಾರನ ಇಟ್ಕೊಂಡಿದ್ದೀವಿ.
ನೀವು ಕೇಳಿದ್ರಿ ಅಂದರೆ ಬಿಜಾಪುರ ಜಿಲ್ಲೆಯ ಒಂದು ಬಬಲೇಶ್ವರ ತಾಲೂಕಿನ ಒಂದು ಆಧ್ಯಾತ್ಮಿಕವಾಗಿ ಮುನ್ನಡೆಯುತ್ತಿರುವಂಥ ಈ ಸಮಯದಲ್ಲಿ ಪ್ರಥಮವಾಗಿ ಜಗದ್ಗುರುಗಳು ಬರ್ತಾ ಇದ್ದಾರೆ. ಶ್ರೀಶೈಲದ ಪೀಠಾಧೀಶರು, 5 ಪಂಚಪೀಠಗಳಲ್ಲಿ ಒಬ್ಬರಾದಂಥ ಶ್ರೀಶೈಲದ ಜಗದ್ಗುರುಗಳು ಪ್ರಥಮ ಬಾಗಿ ಭಾಗವಹಿಸ್ತಾ ಇದ್ದಾರೆ. ಭಾಳ ಸಂತೋಷದಿಂದ ಇಡೀ ಗ್ರಾಮವೇ ಇದಕ್ಕೆ ಸೇರ್ತಾ ಇದ್ದಾರೆ. ಹಲವಾರು ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಯಾವ ಥರ ನೀವು ಈ ಒಂದಿಷ್ಟು ಆರ್ಥಿಕವಾಗಿ ಹೇಗೆ ನೀವು ತಯಾರು ಮಾಡ್ಕೊಂಡಿದ್ರಿ, ಏನು ಮಾಡ್ಕೊಂಡಿದ್ರಿ?
ಈಗಾಗಲೇ ನಾವು ಯಾರಿಗೆ ಪಟ್ಟಿ ಕೇಳುವಂಗಿಲ್ಲ ಅಂತ ಅನ್ನೋದೊಂದು ಡಿಸಿಷನ್ ಮಾಡ್ಕೊಂಡಿದ್ದೆವು. ಆದರೂ ಜನ ತನ್ನಿಂದ ತಾನನ್ನ ಎಲ್ಲನೂ ಅವರು ಸ್ವಪ್ರೇರಣೆಯಿಂದ ತಂತಂದು ಕೊಡ್ಲಿಕ್ಕೆ. ನನಗನ್ಸದ ನಮ್ಮ ಊರಾಗ ಯಾವುದೇ ಒಂದು ಕಾರ್ಯಕ್ರಮ ನಡೀಲಿ, ನಾವು ಯಾರಿಗೂ ನಾವು ಪಟ್ಟಿ ಕೇಳ್ದಿದ್ರು, ಹಣ ಕೇಳ್ದಿದ್ರು ತಾನಾಗೆ ಅದಕ್ಕೆ ಸಾಲುವಷ್ಟು ಬಂದೇ ಬರ್ತದೆ. ಅದು ಆತ್ಮವಿಶ್ವಾಸ ಐತಿ. ಈಗಾಗಲೇ ನನಗನ್ಸಿದ ಮಟ್ಟಿಗೆ ಆ ಸೂಚನೆಗಳು ಕಂಡು ಬಂದವು, ಅದು ಮುಗಿದು ಹೋಗ್ತೈತಿ. ಯಾವ ಸತ್ಸಂಗ ಆಗಲಿ, ಯಾವುದೋ ಆಧ್ಯಾತ್ಮಿಕ ಕಾರ್ಯಕ್ರಮ ಆಗಲಿ, ಯಾವುದೂ ನಿಂತಿಲ್ಲ. ಸತತವಾಗಿ ಆ ಆರ್ಥಿಕ ಪರಿಸ್ಥಿತಿಯಿಂದ ಹಿಂದೆ ನಿಂತಿಲ್ಲ. ಇನ್ನು ನಾವು ಕೆಲಸ ಪೂರ್ತಿ ಕಾರ್ಯಕ್ರಮ ಮುಗಿಸಿದ ಮ್ಯಾಗೂ ದುಡ್ಡು ಉಳಿಯುವಂಥ ವ್ಯವಸ್ಥೆ ಆಗಿದಾವೆ. ಹಿಂದೆ ಮಾಡಿದಂಥ ಎಲ್ಲ ಜನಾಂಗದ ಕಾರ್ಯಕ್ರಮಗಳು ನಮ್ಮಲ್ಲಿ ಯಾವುದೂ ಭೇದ ಭಾವ ಇಲ್ಲ. ಇವತ್ತು ಸುಮಾರು ಎಲ್ಲ ಜಾತಿ ಜನಾಂಗದ ಕಾರ್ಯಕ್ರಮಗಳು ಏನು ನಡೆದಾವ, ಇಡೀ ಊರನ್ನ ನಾವು ಭಾಗವಹಿಸ್ತೀವಿ. ಅದ್ದೂರಿಂದ ಕಾರ್ಯಕ್ರಮ ಮಾಡ್ಕೊಳ್ಳೋಂಥ ಹಿಂದಿಂದ ಹಿರಿಯರು ಹಿಡ್ಕೊಂಡು ಇವತ್ತಿನ ತನಕ ಅದು ನಡ್ಕೊಂಡು ಬಂದೈತಿ. ಇವತ್ತು ಅದನ್ನು ನಾವು ನಡ್ಸ್ಕೊಂಡು ಹೊಂಟಿದ್ದೆವು. ಇದರಲ್ಲಿ ಯಾವುದೂ ಭೇದ ಭಾವ ಇಲ್ಲ, ಯಾವುದು ಜಾತಿ ಇಲ್ಲ, ಯಾವುದು ರಾಜಕೀಯ ಇಲ್ಲ.
ಇಲ್ಲಿವರೆಗೆ ಅಂದರೆ ಸತತ ಒಂದು ತಿಂಗಳಿಂದ ಈ ಕಾರ್ಯಕ್ರಮ ಅಂದರೆ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದಾರೆ. ಊರ ಗ್ರಾಮದ ಸ್ವಚ್ಛತೆ ಇರ್ಬೋದು, ಮತ್ತು ಹಾಗೆ ಅಡ್ಡಪಲ್ಲಕ್ಕಿ ಇರ್ಬೋದು, ಹಾಗೆ ದೇವಾಲಯದ ಬಣ್ಣ ಸುಣ್ಣ ಹಾಗೆ ಅದರದ್ದು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ.
ಅದ್ರ ಜೊತೆಗಿನ ಅಲ್ಲಿ ಮುಖ್ಯ ದ್ವಾರದಿಂದ ಪೂರ್ತಿ ಇಲ್ಲಿ ಗುಡಿಯವರಿಗೆ ಬರಲಿಕ್ಕೆ ಸುಮಾರು ಒಂದು 14 ಕಮಾನುಗಳು ನಿರ್ಮಾಣ ಮಾಡಿದೆ. ಆ ಕಮಾನುಗಳು ಎಲ್ಲರೂ ಅಂದರೆ ಸ್ವಾಗತ ಕಮಾನು, ಆ ಸ್ವಾಗತ ಕಮಾನುಗಳಿಗೆ ಎಲ್ಲರೂ ಊರಿನವರೇ ಸ್ವಪ್ರೇರಣೆಯಿಂದ ಸ್ಪಾನ್ಸರ್ಸ್ ಮಾಡಿ ಅವರ ಕಮಾನುಗಳನ್ನು ತಮ್ಮ ತಮ್ಮ ಹೆಸರಲ್ಲಿ ಹಾಕಿದ್ದಾರೆ. ಅದ್ರ ಜೊತೆಗಿನ ಸುತ್ತಮುತ್ತಿನ ಸುಮಾರು ಒಂದು 15 ಹಳ್ಳಿಯವರು ಎಲ್ಲರೂ ಹೋಗಿ ಊರಿಗೆ, ನಮ್ಮ ಊರಿನ ಹಿರಿಯರು ಹೋಗಿ ಅವ್ರಿಗೆ ಯುವಕ ಮಂಡಳದಾಗಲಿ ಹಿರಿಯರಿಗಾಗಲಿ ಅವ್ರಿಗೆ ಆಹ್ವಾನ ಕೊಟ್ಟು ಈ ಅಡ್ಡಪಲ್ಲಕ್ಕಿ ಉತ್ಸವ ಇದು ಇತಿಹಾಸ. ಇಲ್ಲಿವರೆಗೆ ನಮ್ಮ ಎಂದು ನನಗನ್ಸಿದ ಮಟ್ಟಿಗೆ ಸುಮಾರು 100 ವರ್ಷದ ಇತಿಹಾಸದಲ್ಲಿ ಹಿಂದಿನ ನಮಗೆ ಗೊತ್ತಿಲ್ಲ. ಈ ಹಿರಿಯರು ಹೇಳೋದ್ರ ಪ್ರಕಾರ
74
ಯಾವಾಗ ಒಂದು 50 ಅದು ಬಂದಿದ್ದು ವಿರಕ್ತ ಮಠದ ಜಗದ್ಗುರು 3000 ಮಠದ ಜಗದ್ಗುರುಗಳನ್ನ ಅವ್ರನ್ನ ಅಡ್ಡಪಲ್ಲಕ್ಕಿ ಉತ್ಸವ ಮಾಡಿತ್ತು. ಆದ್ರೆ ಪಂಚಾಚಾರನ ಕರೆದಿದ್ದು ಇತಿಹಾಸದಲ್ಲೇ ನನಗನ್ಸಿದ ಮಟ್ಟಿಗೆ ಇದೇ ಮೊದಲ ಬಾರಿಗೆ, ಯಾರೂ ಹಿಂದಕ್ಕೆ ಕರೆದಿದ್ದಿಲ್ಲ. ಇವರು ವಿರಕ್ತರಾದಂಥ ಈ 3000 ಮಠದ ಜಗದ್ಗುರುಗಳನ್ನ 74ನೇ ಇಸ್ವಿ ಒಳಗೆ ನಾವೆಲ್ಲರೂ ಚಿಕ್ಕವರಿದ್ದೆವು, ಆ ಟೈಮ್ದಾಗ ಕರೆಸಿದ್ರು. ಅದು ನಮ್ಗೆ ಸ್ವಲ್ಪ ಸ್ವಲ್ಪ ಗೊತ್ತದೆ. ಅವಾಗಾದ್ರೂ ಊರು ಒತ್ತಟ್ಟಿಂದ ಎಲ್ಲ ದೀಪ ಹಚ್ಚಿದ ಮನೆಗಳು ಎಲ್ಲರೂ ಭಾಗವಹಿಸಿದ್ರು. ಇವತ್ತು ಅದೇ ಥರನಾಗಿ ಇಡೀ ಊರನ್ನ ಇದ್ರಾಗ ಭಾಗವಹಿಸ್ಲಿಕ್ಕಿರ್ತದೆ. ಎಲ್ಲರೂ ಆರ್ಥಿಕವಾಗಿ ತನು ಮನ ಧನದಿಂದ ಎಲ್ಲರೂ ಭಾಗವಹಿಸ್ಲಿಕ್ಕಿದ್ದಾರೆ, ಶ್ರಮದಿಂದ ಭಾಗವಹಿಸ್ಲಿಕ್ಕಿದ್ದಾರೆ. ಇದೊಂದು ಅದ್ಧೂರಿ ಕಾರ್ಯಕ್ರಮ, ಇತಿಹಾಸ ನಿರ್ಮಾಣ ಆಗುವಂಥ ಒಂದು ಕಾರ್ಯಕ್ರಮ ಅಂತನೂ ಒಂದಲ್ಲಿ ಎರಡು ಮಾತಿಲ್ಲ. ಇದು ಹಾಗೆ ಆಗ್ತದೆ ಅಂತೇಳಿ ಆತ್ಮವಿಶ್ವಾಸ ಐತೆ ನಮಗೆ.
ಅಂದರೆ 1975ರಲ್ಲಿ ಇಳಕಲಿನ ಮಹಾಂತ 3000 ಮಠ ಜಗದ್ಗುರು ಅವ್ರನ್ನ ಅಡ್ಡ ಪಲ್ಲಕ್ಕಿ ವ್ಯವಸ್ಥೆ ಮಾಡಿದರು.
3000 ಜಗದ್ಗುರು ಮಠದ ಜಗ
ಇದೇ ಪ್ರಥಮ ಬಾರಿಗೆ ಪಂಚಪೀಠಗಳಲ್ಲಿ ಒಂದಾದಂಥ ಶ್ರೀಶೈಲ ಜಗದ್ಗುರು ಅವರ ಅಡ್ಡ ಪಲ್ಲಕ್ಕಿ ಉತ್ಸವವಾಗಿ ಎಲ್ಲ ಸಿದ್ಧತೆಗಳು ಆಗಿದೆ. ನೀವು ಕೂಡ 21ನೇ ತಾರೀಕು ಸೋಮವಾರ ಬೆಳಗ್ಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಧ್ಯಾತ್ಮಿಕ ಧಾರ್ಮಿಕ ಎಲ್ಲ ವಿಧಿವಿಧಾನಗಳನ್ನು, ಕಳಸಾರೋಹಣ ಹೇಗೆ ಮಾಡ್ತಾರೆ, ಏನು ಪದ್ಧತಿಗಳು, ಎಲ್ಲ ಆಯಾಮಗಳನ್ನು ನಿಮಗೆ ನೋಡಲಿಕ್ಕೆ ನಿಡೋಣಿ ಗ್ರಾಮದಲ್ಲಿ ಮಾತ್ರ ಸಿಗತ್ತೆ. ಯಾರು ಸುತ್ತು ಇದನ್ನ ವಿಡಿಯೋ ನೋಡ್ತೀರಿ, ಸುತ್ತಮುತ್ತ ಜನ ಎಲ್ಲರೂ ಅಂದರೆ ಶ್ರೀಶೈಲಕ್ಕೆ ಹೋಗಿ ಬಂದಂಥವ್ರು, ಪಾದಯಾತ್ರೆ ಮಾಡಿ ಬಂದವರು ಯಾರಿದ್ರಿ ಅಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸೂಕ್ತ ಇರುವ ಸಮಯ, ಯಾಕಂದರೆ ಯುಗಾದಿ ನಂತರ. ಹಾಗೆ ಈ ವರ್ಷ ಅಂದರೆ ಈ ಕಳಸಾರೋಹಣದ ನಿಮಿತ್ತವಾಗಿ ಯಾರೆಲ್ಲ ಶ್ರೀಶೈಲಕ್ಕೆ ಹೋಗಿ ಬಂದಿದ್ದಾರೆ ಈ ಗ್ರಾಮದ ಪಾದಯಾತ್ರೆ ಮೂಲಕ ಅವರಿಗೆಲ್ಲ ಸನ್ಮಾನ ಮಾಡಿ ಜೋಡಿ ಅಂದರೆ ಜೋಡಿ ಸನ್ಮಾನಗಳನ್ನು ಮಾಡುವಂಥದ್ದು ವಿಶೇಷ ಜಗದ್ಗುರುವರ ಹಸ್ತದಿಂದ ಮಾಡ್ತಾ ಇದ್ದಾರೆ.
ಅದು ಈ ಊರು ಜೋಡಿ ಆಯಿ ಜಗದ್ಗುರು ಹಸ್ತದಿಂದ.
ಶುಭವಾಗಲಿ ಈ ಕಾರ್ಯಕ್ರಮ, ಆಧ್ಯಾತ್ಮಿಕವಾಗಿ ಸರಳವಾಗಿ ಸಾಂಗವಾಗಿ ಸಾಗಲಿ ಅಂತ ಹೇಳುತ್ತಾ ನನ್ನ ಚಾನಲ್ ಮೂಲಕ ಇಲ್ಲಿವರೆಗೆ ಸಂದರ್ಶನ ಕೊಟ್ಟಂಥ ನಮ್ಮ ಊರಿನ ಹಿರಿಯರು SP Patil ಅವರಿಗೆ ಕೂಡ ನಮಸ್ಕಾರಗಳನ್ನು ತಿಳಿಸ್ತೇನೆ.